RCB ಗೆದ್ದ ನಂತರ ವಿಜಯ್ ಮಲ್ಯ ಅವರು ಎಕ್ಸ್ನಲ್ಲಿ ಟ್ವೀಟ್ ಮಾಡಿದ್ದಾರೆ. ಟ್ವಿಟರ್ನಲ್ಲಿ ವಿಜಯ್ ಮಲ್ಯ ಏನಂತ ಬರೆದಿದ್ದಾರೆ ನಿಮಗೆ ಗೊತ್ತಾ? ವಿಜಯ್ ಮಲ್ಯ ಈ ಒಂದು ಟ್ವೀಟು ಸಖತ್ ಫೇಮಸ್ ಆಗಿದೆ. RCB ಪ್ರತಿ ಮ್ಯಾಚ್ ಗೆದ್ದಂತೆಯೇ ವಿರಾಟ್ ಕೊಹ್ಲಿ ಅವರ ಬಗ್ಗೆ ಹಾಗೂ RCB ತಂಡದ ಬಗ್ಗೆ, ಎಲ್ಲರ ಬಗ್ಗೆ ಕೂಡ ವಿಜಯ್ ಮಲ್ಯ ಅವರು ಟ್ವೀಟ್ ಮಾಡ್ತಿರ್ತಾರೆ. ಈ ಸಲ RCB home ground ಗೆಲುವಿನ ಬಗ್ಗೆ ವಿಜಯ್ ಮಲ್ಯ ಅವರು ಟ್ವೀಟ್ ಮಾಡಿದ್ದಾರೆ. ಏನಂತ ಟ್ವೀಟ್ ಮಾಡಿದ್ದಾರೆ ಎಕ್ಸ್ನಲ್ಲಿ ನೋಡೋದಾದರೆ, ವಿಜಯ್ ಮಲ್ಯ ಅಫಿಷಿಯಲ್ ಅಕೌಂಟ್ ಇದು. "Congratulation RCB for thrilling win over Rajasthan at Chinnaswamy Stadium." Chinnaswamy ಸ್ಟೇಡಿಯಮಲ್ಲಿ 200 ಪಾರ್ ಸ್ಕೋರು ನಿಮ್ಗೆ ಗೊತ್ತು. 200ನ ಹೊಡೆದ್ರು. RCB ತಂಡ ಒಂದು ಜಿಂಕ್ಸ್ನ ಬ್ರೇಕ್ ಮಾಡಿದ್ದಾರೆ. "Finally onwards, keep play bold" ಅಂತ ಮೆಸೇಜ್ ಮಾಡಿದ್ದಾರೆ ಗುರು. ವಿಜಯ್ ಮಲ್ಯ ನಿಮ್ಗೆ ಗೊತ್ತು, RCB ತಂಡದ ಓನರು. ಸಾಲ ಎಲ್ಲ ತೀರಿಸ್ಕೊಂಡು RCB ತಂಡಕ್ಕೆ ಮತ್ತೆ ಓನರ್ ಆಗಿ ಬಂದರೆ RCB ತಂಡ ಅಂತೂ ಸಖತ್ತಾಗಿರುತ್ತೆ. ವಿಜಯ್ ಮಲ್ಯ ಓನರ್ ಆಗಿ ಬರಬೇಕು ಗುರು. ವಿಜಯ್ ಮಲ್ಯ ಎಕ್ಸ್ನಲ್ಲಿ ಈ ಥರ ಟ್ವೀಟ್ ಮಾಡಿದ್ದಾರೆ. ಇದು ಅಫಿಷಿಯಲ್ ಅಕೌಂಟು. ಕೆಳಗಡೆ ನೋಡ್ಬೋದು, ಸಖತ್ ರೀಚ್ ಆಗಿ ವೈರಲ್ಲು ಕೂಡ ಆಗಿದೆ. ಇದು ವಿಜಯ್ ಮಲ್ಯ ಹೇಳಿದ್ದು RCB ಗೆದ್ದ ನಂತರ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಪ್ರಮುಖ ಗೆಲುವಿಗೆ ಕಾರಣ ವಿರಾಟ್ ಕೊಹ್ಲಿ, ಹೇಜಲ್ವುಡ್ ಅಂತಲೇ ಹೇಳ್ಬೋದು. ಮೊದಲ ಪಂದ್ಯವನ್ನು ನಾವು ಗೆದ್ದಿದ್ದೀವಿ. ನಾಲ್ಕನೇ ಪಂದ್ಯದಲ್ಲಿ RCB ತಂಡದ ಈ ಗೆಲುವು ಹೀಗೇನೆ ಓಡ್ತಾ ಇರಬೇಕು. ಆವಾಗ ನಾವು ಫೈನಲಲ್ಲಿ ಬಂದು ಗೆಲ್ಲುವಂಥ ಅವಕಾಶ ಇರುತ್ತದೆ ಗುರು. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.